ಆ? ಏ ಇಲ್ಲಿ ದೂಕದ. ಏಯ್ ಏಯ್, ಇಲ್ಲ, ಆಡ ಅವನ ಜೊತೆ. ಏಯ್, ಅವನ ಜೊತೆ ಆಡ ಇಲ್ಲಿ, ಅವನ ಜೊತೆ ಆಡು. ಅಯ್ಯೋ. ಏ.
ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friday ಈವ್ನಿಂಗಿಂದ vlog start ಮಾಡಿದ್ದೆ. ಅಂದರೆ ಸ್ವಲ್ಪ ತುಂಬ ಕೆಲಸ ಇತ್ತು, ಪೂಜೆ ಕೂಡ ಮಾಡಿರಲಿಲ್ಲ ಮಾರ್ನಿಂಗು. ಹಸ್ಬೆಂಡ್ ಮಾಡ್ತಾರೆ, ಬಟ್ ನಾನು ಸಂಜೆನೇ ಯಾವಾಗಲೂ ಪೂಜೆ ಮಾಡೋದು. ನನಗೆ ಸಂಜೆ ಟೈಮ್ ಪೂಜೆ ಮಾಡೋದ್ರೇ ಮನಸ್ಸಿಗೆ ನೆಮ್ಮದಿ ಅನಿಸೋದು. ಹಾಗಾಗಿ ಮಕ್ಕಳು ಕೂಡ ಮಲಗಿದ್ರು, ಫ್ರೆಶ್ ಅಪ್ ಆಗಿ ಅವರು ಕೂಡ ಮಲಗಿಸಿದ್ದೆ. ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಅವ್ರು ಎದ್ದೇಳೋಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎದ್ಬಿಟ್ಟು ನೋಡಿ ಯಾವ ಥರ ಪಾರ್ಕಿಂಗಲ್ಲಿ ಬಂದು ಆಟ ಆಡ್ತಾಯಿದ್ದಾರೆ ಇಬ್ಬರೂ. ಬನ್ನಿ ಪೂಜೆ ಮಾಡೋಣ ಅಂದ್ರೂ ಹೊರಗಡೆ ಆಟ ಆಡ್ತಾಯಿದ್ರು ಈ ಥರ. ಪೂಜೆ ಕೂಡ ಮುಗಿಸ್ಬಿಟ್ಟು ಕೆಲಸ ಇತ್ತು ಸ್ವಲ್ಪ. ನನ್ನ ಮಗ ನೋಡಿ ಹೋಗ್ಬಿಟ್ಟು ದೇವ್ರ ಮನೇಲಿ ನಿಂತ್ಕೊಂಡು ಕೈ ಮುಗಿಯೋದು, ಡೋರ್ ಕ್ಲೋಸ್ ಮಾಡೋದು, ಈ ಥರ ಎಲ್ಲ ಮಾಡ್ತಾನೇ ಇರ್ತಾನೆ. ಬಾರಪ್ಪ ಪೂ ಅಂತ ಎಷ್ಟು ಕರೆದ್ರೂ ಕೇಳೋದಿಲ್ಲ. ಅವರಿಗೆ ಪೂಜೆ ಮಾಡೋದು ಅಂದರೆ ಎಲ್ಲಿಲ್ಲದ ಭಕ್ತಿ ಅನಿಸುತ್ತೆ. ನನಗೆ ಗೊತ್ತಿಲ್ಲ ನನ್ನಿಂದನೇ ಅವ್ರಿಗೂ ಬಂದಿದೆಯಾ ಅಂದ್ಬಿಟ್ಟು ಹೋಗಿ ಹೋಗಿ ಕುತ್ಕೊಂಡ್ಬಿಡ್ತಾರೆ ದೇವ್ರ ಮನೇಲಿ. ಇಬ್ಬರೂ ಕುತ್ಕೊಳ್ಳಿಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ಒಬ್ಬೊಬ್ಬರನ್ನೇ ಕರೆದ್ಬಿಟ್ಟು ನಾನು ಪೂಜೆ ಮಾಡಿಸ್ತೀನಿ. ಅವ್ರಿಗೂ ಬರಲಿ ದೇವ್ರ ಮೇಲೆ ಭಕ್ತಿ ಅಂದ್ಬಿಟ್ಟು ಅಷ್ಟೇ. ಮತ್ತು ನಾನು ಸ್ಯಾಟರ್ಡೆ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಒಂದು samber recipe ತೋರಿಸೋಣ ಅಂದ್ಬಿಟ್ಟು ಹೇಗೂ ಅಡುಗೆಗೆ ಮಾಡ್ತಾಯಿದ್ವಿ ಅಲ್ವಾ ಸಾಂಬಾರು, ಹಿತ್ತಿಗೆ ಸಾಂಬಾರು ಎಲ್ಲರೂ ಮಾಡ್ತಾರೆ. ಹಾಗೆ ಹೂಕೋಸು ಜೊತೆ ಹಿತ್ತಿಗೆ ಸಾಂಬಾರು ಯಾವ ಥರ ಮಾಡೋದು ನೋಡೋಣ ಬನ್ನಿ. ಒಂದು ಕಪ್ಪಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಸ್ಪೂನು ಖಾರದ ಪುಡಿ, ಅಂದರೆ ಸಾಂಬಾರು ಪುಡಿ ಮನೇಲಿ ಮಾಡಿಸಿರ್ತಾರಲ್ಲ ಅದು. ಒಗ್ಗರಣೆಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ನಾವು ಇದನ್ನು ಇವಾಗ ಜಾರ್ಗೆ ಹಾಕಿಬಿಟ್ಟು ರುಬ್ಕೋಬೇಕು, ಮಿಕ್ಸಿ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಶುಂಠಿ ಕೂಡ ಆ್ಯಡ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಮನೇಲೇ ಮಾಡಿಸಿರ್ತಿರಲ್ಲ ಸಾಂಬಾರು ಪುಡಿ, ಅದನ್ನೇ ಯೂಸ್ ಮಾಡಿ, ತುಂಬ ಹಾಕ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಹೂಕೋಸನ್ನ ನಾನು ತೊಳೆದ್ಬಿಟ್ಟು ಎರಡು ಮೂರು ಸಲ ಸಣ್ಣ ಸಣ್ಣದು ಹುಳ ಇರುತ್ತಲ್ವ, ಅದಕ್ಕೋಸ್ಕರ ಬಿಸಿನೀರಲ್ಲಿ ನಾನು ಸ್ವಲ್ಪ ಇದನ್ನು ಒಂದು ಕುದಿ ಕುದಿಸ್ಕೊತೀನಿ. ಇದು ಅವರೆಕಾಳನ್ನ ಈ ಥರ ಹಿತ್ತಿಗ್ಬಿಟ್ಟು ಅಂದರೆ ಚಿಲ್ಕಿಸ್ಬಿಟ್ಟು ಇಟ್ಕೊಂಡಿದ್ವಿ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಕೆಲವ್ರಿಗೆ ಮಂಡ್ಯ ಸೈಡು ಈ ಥರ ಹಾಸನ ಈ ಥರ ಅವ್ರಿಗೆಲ್ಲ ಗೊತ್ತಿರುತ್ತೆ. ಸಾಮಾನ್ಯವಾಗಿ ಹಿತ್ತಿಗೆ ಸಾಂಬಾರು ಎಲ್ರಿಗೂ ಗೊತ್ತು ಮಾಡ್ತಾರೆ, ಬಟ್ ಹೂಕೋಸು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಯಾವತ್ತೂ ಒಂದು ದಿವಸ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ, ಮನೇಲಿ ಕೂಡ ಇಷ್ಟಪಡ್ತಾರೆ. ಇದನ್ನು ನಾನು ಬಿಸಿನೀರಿಗೆ ಹಾಕ್ಬಿಟ್ಟು ಒಂದು ಸಲ ಕುದಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಮಿಕ್ಸಿ ಮಾಡ್ಕೋಬೇಕು. ಈ ಥರ ನಾನು ಏನೇನು ಮಸಾಲೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಟೊಮೊಟೊ ಒಂದು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ.
ಹಾಕಿಬಿಟ್ಟು ಇದನ್ನು ಪೇಸ್ಟ್ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ಇದ್ರ ಜೊತೆಗೆ ಸಾಂಬಾರು ಪುಡಿ ಆ್ಯಡ್ ಮಾಡಬಾರ್ದು. ಸಪ್ ಇದನ್ನು ರುಬ್ಕೊಬಿಟ್ಟು ಆಮೇಲೆ ನಾನು ಇದ್ರ ಜೊತೆಗೆ ಸಾಂಬಾರು ಪುಡಿ ಕೂಡ ಆ್ಯಡ್ ಮಾಡಿಬಿಟ್ಟು ಇವಾಗ ತೆಗೆದಿಟ್ಕೊಂಡಿದ್ವಲ್ಲ, ಒಂದು ಮಿಕ್ಸಿ ಮಾಡ್ಕೋಬೇಕಷ್ಟೆ, ಒಂದು ಸಲ ಅಥವಾ ಎರಡು ಸಲ. ಈ ಥರ ಸಣ್ಣಗೆ ಪೇಸ್ಟ್ ಆಗುತ್ತೆ, ಅಂದರೆ ಮಸಾಲೆ ರೆಡಿ ಆಗಿದೆ. ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೀವು ಕೂಡ. ಹೂಕೋಸನ್ನ ಈ ಥರ ಬಿಸಿನೀರಲ್ಲಿ ಹಾಕಿಬಿಟ್ಟು ತೆಗೆದುಬಿಟ್ಟು ಅದನ್ನು ಒಂದು ಜಾಲರಿಗೆ ಹಾಕಿಬಿಟ್ಟು ಅದನ್ನು ಸೋಸ್ಕೋಬೇಕು ನೀರನ್ನೆಲ್ಲ. ಇಲ್ಲ ಒಂದು ಪ್ಲೇಟ್ ಏನಾದರೂ ಇಟ್ಬಿಟ್ಟು ನೀರೆಲ್ಲ ಬಸಿದ್ರು ಕೂಡ ಆಗುತ್ತೆ. ಈ ಥರ ಒಂದು ಪಾತ್ರೆ ಏನಾದರೂ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಒಂದು ಸ್ಪೂನ್ ಒಂದೂವರೆ ಸ್ಪೂನಷ್ಟು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಗ್ಗರಣೆ ಮಾಡ್ಕೊಬೇಕು ನಾವು. ಅದ್ರ ಜೊತೆಗೆ ಇವಾಗ ನಾನು ಹಿತ್ತಿಗೆ ಬೇಳೆ ಇದ್ವಲ್ಲ, ಅಂದರೆ ಕಾಳು ಚಿಲ್ಕುಸ್ ಇಟ್ಕೊಂಡಿದ್ವಲ್ಲ ಚಿಲ್ಕವರೆ ಕಾಳು, ಅದನ್ನು ಕೂಡ ಹಾಕಿಬಿಟ್ಟು ಫ್ರೈ ಮಾಡ್ಕೊಬೇಕು. ತುಂಬ ರುಚಿಯಾಗಿರುತ್ತೆ. ಯಾರಾದರೂ ಮಾಡಿಲ್ಲ ಈ ಥರ ಸಾಂಬಾರನ್ನ ಅಂದರೆ ಒಂದು ಸಲ ಟ್ರೈ ಮಾಡಿ, ಮನೇಲಿ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸಾಮಾನ್ಯವಾಗಿ ಅಥವಾ ಆಲೂಗೆಡ್ಡೆ ಬದನೆಕಾಯಿ ಈ ಥರ ಹಾಕಿಬಿಟ್ಟು ಇದಕ್ಕೆ ಬೇಳೆ ಸಾಂಬಾರು ಮಾಡ್ತಾರೆ. ಈ ಥರ ಹೂಕೋಸು ಹಾಕ್ಬಿಟ್ಟು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ರುಚಿ ಕೂಡ. ನಿಮಗೆ ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಅಥವಾ ಮುದ್ದೆ ರೈಸ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನಿವಾಗ ಫ್ರೈ ಮಾಡ್ಕೊತಾ ಇದ್ದೀನಿ ಹಿತ್ತಿಗೆ ಬೇಳೆ ಮತ್ತು ಹೂಕೋಸು. ನೀರು ಬಸ್ತಿ ಇಟ್ಕೊಂಡಿದ್ವಲ್ಲ ಹೂಕೋಸು, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನಿವಾಗ ಮಸಾಲೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಂಬ ನೀರು ನೀರು ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಗೆ ಇರಬೇಕು. ಅಂದರೆ ಮಸಾಲೆ ಏನು ಹಾಕಿರ್ತೀವಿ ಅದಕ್ಕೆ ಸ್ವಲ್ಪ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ತುಂಬ ತೆಳ್ಳಗಾಗ್ಬಿಟ್ರೆ ಸಾಂಬಾರು ಕೂಡ ಚೆನ್ನಾಗಿರೋದಿಲ್ಲ. ನೀವು ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಗ್ರೇವಿ ಥರ ಎಲ್ಲ ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ತುಂಬ ರುಚಿಯಾಗಿರುತ್ತೆ. ಈ ಥರ ಒಂದು ಕನ್ಸ್ಟೆಂಟಲ್ಲಿ ರೆಡಿ ಆದಮೇಲೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಅದು ಚೆನ್ನಾಗಿ ಬೇಯಬೇಕು. ಕುಕ್ಕರಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿರೋದಿಲ್ಲ. ಯಾಕೆಂದರೆ ಈ ಥರ ತಪ್ಪಲೀಲಿ ಯಾವ್ದಾದ್ರು ಪಾತ್ರೆಯಲ್ಲಿ ಸಾಂಬಾರುಗಳು ಮಾಡಿದ್ರೆ ತುಂಬ ರುಚಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅನುಕೂಲಕ್ಕೆ ಅಷ್ಟು. ನಾನು ಉಪ್ಪು ಕೂಡ ಹಾಕಿದ್ಮೇಲೆ ಈ ಥರ ಕುದೀತಾ ಇದೆ ನೋಡಿ. ತುಂಬ ಚೆನ್ನಾಗಿ ಬೇಯಬೇಕದು. ಕಾಳು ತುಂಬ ಚೆನ್ನಾಗಿ ಬೆಂದರೆ ಅದು ಮುಟ್ ಮುಟ್ಟಿದ್ರೆ ನಮಗೆ ಕೈಲಿ ತುಂಬ ಮೆತ್ತಗೆ ಸಿಗಬೇಕು ಆ ಥರ. ಫೈನಲಿ ನಾನು ಮುದ್ದೆ ಮಾಡಿ ರೈಸ್ ಮಾಡಿದ್ದೆ ಈ ಸಾಂಬಾರು ಜೊತೆಗೆ, ತುಂಬ ಚೆನ್ನಾಗಿತ್ತು. ರಾಗಿ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇದೇ ಥರ ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲಾಗ್ ನೋಡ್ತಾ ಇರೋರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. Thank you so much. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.